ಇದನ್ನು ನಡ್ಕೊಂಡು ಕವರ್ ಮಾಡಿರ್ತೀವಿ ಇನ್ನು ಕವರ್ ಮಾಡ್ತೀವಿ ಫುಲ್ ಕವರ್ ಆಗಿ ನಿಮಗೆ ಸುತ್ತ ಗೊತ್ತಾಗ್ಬೇಕು ಎಲ್ಲೂ ಓಡೋ ಓಡೋ ಬೇರೆ ನೋಡ್ಕೊಳ್ಳಿ ಬೆಟ್ಟ ಸುಮ್ಮನೆ ಅದು ತೊಗೊಂಡ್ಬರ್ತೀವಿ ಆಮೇಲೆ ಏನು ಗೊತ್ತಾ ಎಲ್ಲಿ ಮಾತ್ರ ಹೇಳಿ ಇದೇ ಮಾಡ್ತಾ ಇದ್ದೆ ನಾನು ಟೈಡಲ್ ಅಂತ ಇಲ್ಲ ಅದು ಟಪಾಲ್ ಅಂತ ಇದ್ದೆ ಟಪಾಲು ಸೇಮ್ ಅದೇನೇ ಕಂಪ್ಲೀಟ್ ಅದೇ ಅಮ್ಮ ಡೌಟ್ ಬಿದ್ದು ಯಾರೋ ವಿಡಿಯೋ ಮಾಡ್ತಾವ್ರಿ ಒಣ್ಣಂಗೆ ಅಂತ ಏನಿಲ್ಲ ಕಣ್ಣು ಹುಷಾರಾಗಿರೇನ್ರಿ ಈ ಸಂಚೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟರ್ ಅದೇ ಸಂತೆ ಮಾವತ್ತೂರನ್ನು ಒಂದು ಫುಟ್ ಟೌನ್ ಹೇಳ್ಬೋದಾಗಿದೆ ಗ್ರಾಮ ಟು ಟೌನ್ ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನು ಹೇಳಿದೆ ಅದ್ರಲ್ಲಿ ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು ಮತ್ತೆ ಮಕ್ಕಳು ಆಡೋಕೆ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇನ್ನೆಷ್ಟು ಹಬ್ಬಿಲ್ಲ ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆ ಸುತ್ತಾಡ್ತಾ ಇದ್ದೀವಿ ಇದು ಯೋಗ್ಯತೆ ಯಾರು ಅಂತ ಅವ್ರಿಗೆ ಗೊತ್ತಾಗಬೇಕು ನೋಡಿ ಈ ಮೆಡಿಕಲ್ ಸ್ಟೋರ್ ಅಲ್ಲಿ ಮಾಡ್ತಾ ಫಾರ್ಮಾ ಲೆಕ್ಕ ಕೊಡಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟು